ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನು ಒಂದು ಕೋಳಿಯನ್ನು ಸಾಕಿದ್ದನು. ಆ ಕೋಳಿಯು ಪ್ರತಿನಿತ್ಯ ಒಂದು ಬಂಗಾರದ ಮೊಟ್ಟೆಯನ್ನು ಇಡುತ್ತಿತ್ತು. ಅದನ್ನು ಮಾರಿ ಬಂದ ಹಣದಿಂದ ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದನು. ಪ್ರತಿನಿತ್ಯ ಈ ರೀತಿ ಬಂಗಾರದ ಮೊಟ್ಟೆ ನೀಡುತ್ತಿದ್ದ ಕೋಳಿಯನ್ನು ನೋಡಿ ರೈತನಿಗೆ ಈ ಕೋಳಿಯ ಹೊಟ್ಟೆಯ ಒಳಗೆ ಹೆಚ್ಚು ಮೊಟ್ಟೆಗಳಿರಬಹುದು ಅಂದುಕೊಂಡನು. ಮರುದಿನ ಬೆಳಗ್ಗೆ ಆ ರೈತನು ಆ ಕೋಳಿಯನ್ನು ಹಿಡಿದುಕೊಂಡು ಕೊಯ್ದು ನೋಡಿದನು. ಆ ಕೋಳಿಯ ಬಟ್ಟೆಯ ಒಳಗೆ ಒಂದು ಮೊಟ್ಟೆ ಇರಲಿಲ್ಲ. ಮೊಟ್ಟೆ ಇಲ್ಲದಿದ್ದನ್ನು ನೋಡಿ ರೈತನು ಕೋಳಿಯನ್ನು ಕೊಯ್ದ ತಪ್ಪಿಗೆ ಪಶ್ಚಾತ್ತಾಪದಿಂದ ಕಣ್ಣೀರು ಸುರಿಸಿದನು. ಈ ಕಥೆಯ ನೀತಿ ಅತಿ ಆಸೆ ಗತಿಗೇಡು ಎಂಬುದಾಗಿದೆ.
ಈ ಬಂಗಾರದ ಮೊಟ್ಟೆ ಇಡುವ ಕೋಳಿಯ ಕಥೆ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.